ಹಲೋ, ಅಸ್ಸಲಾಮು ಅಲೈಕುಮ್, ನಮಸ್ತೆ ಎಲ್ಲರಿಗೂ. ಇಂದಿನ ವಿಡಿಯೋದಲ್ಲಿ ನಾವು ಆರರಿಂದ ಎಂಟನೇ ತರಗತಿಗಳ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಪತ್ರಿಕೆ ಮೂರು ಸಾಮಾನ್ಯ ಕನ್ನಡದ ವ್ಯಾಕರಣ ಭಾಗದಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ ಪ್ರಾಕ್ಟೀಸಿಗೋಸ್ಕರ ಕೆಲವೊಂದು ಪ್ರಶ್ನೆಗಳಿಗೆ ಇಪ್ಪತ್ತೈದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಇವತ್ತು ನೀಡ್ತಾ ಇದ್ದೀವಿ. ಇದು ನೀವು ಓದೋದ್ರಿಂದ ನಿಮಗೆ ಬರುವ ಮುಂಬರುವ ಪತ್ರಿಕೆಯಲ್ಲಿ ನಿಮಗೆ ಅಭ್ಯಾಸ ಮಾಡಿದರೆ ಇದರಲ್ಲಿ ಮುಂಬರುವ ಪತ್ರಿಕೆಯಲ್ಲಿ ಉತ್ತರ ಮಾಡ ಉತ್ತರ ಬರೆಯಲು ತುಂಬ ಅನುಕೂಲಕರವಾಗ್ತದೆ. ಇದರಲ್ಲಿ ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿನ ಮಹಾಪ್ರಾಣಾಕ್ಷರಗಳ ಸಂಖ್ಯೆ ಎಷ್ಟು? ಉತ್ತರ ಹತ್ತು. ಅಂದರೆ ಮಹಾ ವರ್ಣಮಾಲೆಯಲ್ಲಿ ಮಹಾಪ್ರಾಣಾಕ್ಷರಗಳು ಹತ್ತು ಇವೆ. ಆಪ್ಷನ್ ಟೂ ಇರೋದು ಕರೆಕ್ಟಾದ ಉತ್ತರ. ಎರಡನೇ ಪ್ರಶ್ನೆ, ಅಷ್ಟು ದೊಡ್ಡ ಮರವನ್ನು ಹೇಗೆ ಕಡಿದರು? ಈ ವಾಕ್ಯದಲ್ಲಿರುವ ಅಷ್ಟು ಪದವು ಈ ನಾಮಕ್ಕೆ ಉದಾಹರಣೆಯಾಗಿದೆ. ಇದರಲ್ಲಿ ಆಪ್ಷನ್ ಇರುವಂಥದ್ರಲ್ಲಿ ನಾಲ್ಕರಲ್ಲಿ ಆಪ್ಷನ್ ನಾಲ್ಕು ಪರಿಮಾಣವಾಚಕ. ಯಾಕಂದರೆ ಅಷ್ಟು ಅನ್ನೋದು ಪರಿಮಾಣಕ್ಕೆ ಸಂಬಂಧಪಟ್ಟಿದೆ. ಅಷ್ಟು ಇಷ್ಟು ಈ ಥರ ಬರುವಂಥ ವಾಕ್ಯದಲ್ಲಿ ಬರುವ ಪದಗಳು ಪರಿಮಾಣವಾಚಕಕ್ಕೆ ಉದಾಹರಣೆಯಾಗಿದೆ. ಪ್ರಶ್ನೆ ಮೂರು, ಈ ಪದಗಳು ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ. ಆತ್ಮಾರ್ಥಕ ಅಂದರೆ ಆಪ್ಷನ್ ಒಂದು ಬಂದಿರುವಂಥ ತಾನು, ತಾವು, ತಮಗೆ ಅಂತ ಬರುವಂಥ ಪದಗಳು ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆ. ಪ್ರಶ್ನೆ ಸಂಖ್ಯೆ ನಾಲ್ಕು, ಮೊತ್ತ ಮೊದಲು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಟೂ ಅಲ್ಲಿ ಇರುವಂತಹ ದ್ವಿರುಕ್ತಿ ಸರಿಯಾದ ಉತ್ತರ. ಮೊಟ್ಟ ಮೊದಲು ಅನ್ನೋದು ದ್ವಿರುಕ್ತಿ, ಯಾಕಂದರೆ ಮೊತ್ತ ಅನ್ನೋದು ಸೇಮ್ ಪದ, ಮೊದಲು ಅನ್ನೋದು ಸೇಮ್ ಪದ. ಒಂದೇ ವಾಕ್ ಒಂದೇ ರೀತಿಯ ಎರಡು ಪದಗಳು ಬಂದರೆ ಅದನ್ನು ದ್ವಿರುಕ್ತಿ ಅಂತ ಹೇಳ್ತಾರೆ. ಉದಾಹರಣೆಗೆ ಮೊದ ಮೊದಲು, ಓದಲು ಓದಲು, ಬರಲು ಬರಲು, ಈ ಥರ ಬರುವಂಥ ಎರಡು ಸರಿ ಬರುವ ಪದಗಳಿಗೆ ದ್ವಿರುಕ್ತಿ ಅಂತ ಕರಿತೀವಿ. ಆಪ್ಷ ನೆಕ್ಸ್ಟು ಐದನೇ ಪ್ರಶ್ನೆ, ಸಾವಿತ್ರಿಯನ್ನು ಪದದಲ್ಲಿರುವ ವಿಭಕ್ತಿ. ಎನ್ನು ಅಂದರೆ ಅನ್ನು ಅನ್ನುವ ಪದ ಬಂದಿದೆ ಅಲ್ಲಿ, ಹಾಗೆ ಬಂದರೆ ಇದು ದ್ವಿರುಕ್ತಿ. ಸಾವಿತ್ರಿಯನ್ನು ಎನ್ನುವ ಪದದಲ್ಲಿ ಬಂದಿರುವ ವಿಭಕ್ತಿ ದ್ವಿರುಕ್ತಿ, ದ್ವಿತೀಯ ಸಾರಿ ಇದು ಆಪ್ಷನ್ ಮೂರು ಬಂದಿರುವ ದ್ವಿತೀಯ ಎನ್ನುವುದು ಸರಿಯಾದ ಉತ್ತರ. ಆಪ್ಷ ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಆರು, ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ. ಇಲ್ಲಿ ಮಾಡಲಿ ಪದದಲ್ಲಿರುವ ಕ್ರಿಯಾರೂಪ. ಮಾಡಲಿ ಅನ್ನೋದು ಯಾವ ಕ್ರಿಯಾ? ವಿದ್ಯಾರ್ಥಕ. ಆಪ್ಷನ್ ಬಂದಿರುವ ಒಂದು ವಿದ್ಯಾರ್ಥಕ ಸರಿಯಾದ ಉತ್ತರ.
ನೆಕ್ಸ್ಟ್ ಏಳನೇ ಪ್ರಶ್ನೆ, ದೇವೇಂದ್ರ ಪದದಲ್ಲಾಗಿರುವ ಸಂಧಿ. ಇದನ್ನು ಬಡಿಸ್ ಬಿಡಿಸಿ ಬರೆದರೆ ನಿಮಗೆ ಸಂಧಿ ಗೊತ್ತಾಗುತ್ತೆ. ದೇವೇಂದ್ರ, ದೇವ ಪ್ಲಸ್ ಇಂದ್ರ, ದೇವೇಂದ್ರ. ಇಲ್ಲಿ ಬಂದಿರುವಂತಹ ಸಂಧಿ ಗುಣಸಂಧಿ. ಯಾಕಂದರೆ ದೇವ ಆಕಾರಕ್ಕೆ ಈ ಕಾರ ಸೇರಿ ಏಕಾರ ಬಂದರೆ ಅದು ಗುಣಸಂಧಿ. ನೆಕ್ಸ್ಟು ಎಂಟನೇ ಪ್ರಶ್ನೆ, ಹೊಸಗನ್ನಡ ಪದದಲ್ಲಾಗಿರುವ ಸಮಾಸ. ಇದನ್ನು ಬಿಡಿಸಿ ಬರೆದಾಗ ನಿಮಗೆ ಗೊತ್ತಾಗತ್ತೆ. ಯಾಕಂದರೆ ಕೂಡಿಸಿ ಬರೆದಾಗ ನಮಗೆ ಅಷ್ಟೊಂದು ತಿಳಿಯೋಕ್ಕಾಗೋದಿಲ್ಲ ಸಮಾಸ ಮತ್ತು ಸಂಧಿಗಳು. ಇದನ್ನು ಬಿಡಿಸಿ ಬರೆದಾಗ ನಿಮಗೆ ಸಂಧಿ ಸಮಾಸ ತಿಳಿಯಲು ತುಂಬ ಸುಲಭವಾಗತ್ತೆ. ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ. ಇಲ್ಲಿ ಹೊಸ ಅನ್ನುವಂಥ ಕರ್ಮ ಬಂದಿದೆ, ಹಾಗಾಗಿ ಇದು ಕರ್ಮಧಾರೆಯ ಸಮಾಸ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಇವುಗಳಲ್ಲಿ ಜೋಡು ನುಡಿಗೆ ಉದಾಹರಣೆಯಾಗಿರುವುದು. ಇದರಲ್ಲಿ ಜೋಡು ನುಡಿ ಬಂದಿರುವಂಥ ಪದ ಕೆನೆ ಮೊಸರು. ಆಪ್ಷನ್ ಎರಡು ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಗ ದಗದಗ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ದಗದಗ ಅನ್ನೋದು ಅನುಕರಣಾವ್ಯಯ. ಯಾಕಂದರೆ ಸೌಂಡು ಆ ಥರದ್ದೆಲ್ಲ ಬರುವಂಥ ಪದಗಳಿಗೆ ಅನುಕರಣಾವ್ಯಯ. ಕರುಣ ಅನುಕರಣೆ ಅನುಕರಣೆ ಅಂದರೆ ಕ ಇದು ಸೌಂಡ್ ಅಥವಾ ಹೊಳೆಯುವುದು, ದಗದಗ, ಗದಗದ, ಪಟಪಟ, ಸೌಂಡು ಅಥವಾ ಈ ಥರ ಬರುವಂಥ ಪದಗಳಿಗೆ ಅನುಕರಣಾವ್ಯಯ ಅಂತ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಧಗಧಗ ಪದವು ಈ ಸಾರಿ ಸಾರಿ ನೆಕ್ಸ್ಟ್ ಪ್ರಶ್ನೆ ಹನ್ನೊಂದನೇ, ಟೋಪಿ ಹಾಕು ನುಡಿಗಟ್ಟಿನ ಅರ್ಥ. ಟೋಪಿ ಹಾಕು ಅಂತ ಹೇಳೋದು ಮೋಸ ಮಾಡು ಅನ್ನುವ ಪದ, ಅಂದರೆ ಎರಡನೇ ಆಪ್ಷನ್ ಮೋಸ ಮಾಡು ಇದಕ್ಕೆ ಸರಿಯಾದ ಉತ್ತರ. ಅಂದರೆ ನುಡಿಗಟ್ಟು ಅಂತ ಹೇಳಿದ್ರೆ ಒಳ ಅರ್ಥ ಏನು ಕೊಡುತ್ತೆ ಅದನ್ನು ನುಡಿಗಟ್ಟು ಅಂತ ಹೇಳ್ತಾರೆ. ಟೋಪಿ ಹಾಕು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಟೋಪಿ ಹಾಕೋದಲ್ಲ, ಅದರ ಒಳ ಅರ್ಥ ಏನಿರುತ್ತೆ, ಮೋಸ ಮಾಡೋ, ಓ ಟೋಪಿ ಹಾಕಿ ಹೋದ್ನಾ ಈ ಥರ ಎಲ್ಲ ಹೇಳ್ತಾರಲ್ಲ, ಮೋಸ ಮಾಡಿ ಹೋದ್ನಾ ಅಂತ ಅರ್ಥ. ಹಾಗಾದರೆ ಅದರ ಒಳ ಅರ್ಥ ಮೋಸ ಮಾಡು ಎಂದು. ನೆಕ್ಸ್ಟ್ ಪ್ರಶ್ನೆ ಹನ್ನೆರಡು, ವಂದ್ಯ ಪದದ ತದ್ಭವ ರೂಪ. ವಂದ್ಯ ಅಂತ ಹೇಳಿದ್ರೆ ಅದರ ತದ್ಭವ ಯಾವುದು? ಬಂಜೆ ಅಂತ. ಸಾಮಾನ್ಯವಾಗಿ ವಂದ್ಯ ಅಂತ ಕರೆದ್ರೆ ನಮಗೆ ಸಂಜೆ ಅಂತ ಕಾಣಿಸ್ಬೋದು, ಅದರ ಅದರ ಒಳ ಅರ್ಥ ತದ್ಭವ ರೂಪ ಅಂತ ಕೇಳಿರೋದು, ಅದರ ತದ್ಭವ ರೂಪ ಬಂಜೆ ಅಂತ. ವಂದ್ಯಕ್ಕೆ ಬಂಜೆ ಅಂತ ಆನ್ಸರ್. ನೆಕ್ಸ್ಟ್ ಪ್ರಶ್ನೆ ಹದಿಮೂರು, ರಸೀದಿ ಪದವು ಕನ್ನಡಕ್ಕೆ ಈ ಭಾಷೆಯಿಂದ ಬಂದಿದೆ. ರಸೀದಿ ಅನ್ನುವ ಪದ ಕನ್ನಡಕ್ಕೆ ಯಾವ ಭಾಷೆಯಿಂದ ಬಂದಿದೆ? ಆಪ್ಷನ್ ಮೂರು ಪೋರ್ಚುಗೀಸ್. ಪೋರ್ಚುಗೀಸ್ ಭಾಷೆಯಿಂದ ರಸೀದಿ ಎನ್ನುವ ಪದ ಕನ್ನಡಕ್ಕೆ ಬಂದಿದೆ. ನೆಕ್ಸ್ಟ್ ಹದಿನಾಲ್ಕನೇದು, ತಕ್ಕೊಂಡು ಪದದ ಗ್ರಾಂಥಿಕ ರೂಪ. ತಕ್ಕೊಂಡು ಅನ್ನೋದಕ್ಕೆ ಕನ್ನಡವಾಗಿ ರೂಪವಾಗಿ ನಾವು ಹೇಳಬೇಕು ಅಂದರೆ ತಕ್ಕೊಂಡು ಬಕ್ಕೊಂಡು ಇದೆಲ್ಲ ಆಡು ಭಾಷೆ ಬರುತ್ತೆ, ಆದರೆ ಅದರ ಕನ್ನಡ ರೂಪ ಕರೆಕ್ಟಾಗಿ ಬರೋದು ತೆಗೆದುಕೊಂಡು. ಆಪ್ಷನ್ ನಾಲ್ಕು ಇರುವಂತಹ ತೆಗೆದುಕೊಂಡು ಇದರ ಕರಿಯ ಸರಿಯಾದ ಉತ್ತರ.
ನೆಕ್ಸ್ಟ್ ಆಪ್ಷ ಹದಿನಾಲ್ಕನೇ ಪ್ರಶ್ನೆ, ಗೀಜಗನ ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು. ಈ ವಾಕ್ಯದಲ್ಲಿರುವ ಅಲಂಕಾರ ಇದು ಯಾವ ಅಲಂಕಾರಕ್ಕೆ ಸಂಬಂಧಿಸಿದೆ ಅಂತ. ಆಪ್ಷನ್ ಮೂರು ಉಪಮಾ. ಗೊತ್ತಿರುವಂತೆ ನಾವು ಈಸಿಯಾಗಿ ಕಂಡುಹಿಡಿಬೇಕು ಅಂದರೆ ಅಲಂಕಾರಗಳಲ್ಲಿ ಗೀಜಗನ ಗೂಡು ತೊಟ್ಟಿಲಿನಂತೆ, ಗೀಜಗನ ಗೂಡನ್ನು ಅವರು ತೊಟ್ಟಿಲಿಗೆ ಹೋಲಿಸ್ತಾ ಇದ್ದಾರೆ. ಅಲ್ಲಿ ಅಂತೆ ನಂತೆ ಅಂತ ಬಂದಿದೆ ನೋಡಿ. ಅಂತೆ ಅಂತ ಬಂದರೆ ಇದರಂತೆ, ಅದರಂತೆ, ಯಾವುದಾದರೂ ಒಂದು ವಸ್ತುವನ್ನು ಯಾವುದೋ ಬೇರೆದಕ್ಕೆ ಹೋಲಿಸಿದರೆ ಅದು ಉಪಮಾ ಅಲಂಕಾರ ಆಗತ್ತೆ. ಉಪಮಾ ಅಲಂಕಾರನ ನಾವು ಸುಲಭವಾಗಿ ಕಂಡುಹಿಡಿಬೋದು. ನೆಕ್ಸ್ಟು ಹದಿನಾರನೇ ಪ್ರಶ್ನೆ, ಕಂದ್ಯ ಪದ್ಯದಲ್ಲಿರುವ ಕಂದ್ಯ ಪದ್ಯದಲ್ಲಿರುವ ಒಟ್ಟು ಸಾಲುಗಳು. ಕಂದ್ಯ ಅಂತ ಹೇಳಿದ್ರೆ ನಾಲ್ಕು ಸಾಲು ಅಂತ. ಕಂದ್ಯ ಪದ್ಯದಲ್ಲಿ ಒಟ್ಟು ನಾಲ್ಕು ಸಾಲುಗಳಿಂದ ಕೂಡಿರುವ ಪದ್ಯಕ್ಕೆ ಕಂದ್ಯ ಪದ್ಯ ಅಂತ ಹೇಳ್ತೀವಿ. ಇದಕ್ಕೆ ಆಪ್ಷನ್ ಒಂದು ನಾಲ್ಕು ಸರಿಯಾದ ಉತ್ತರ. ಹದಿನೇಳನೇ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಆ ವಾಕ್ಯ ಡ್ಯಾಶ್ ಯಾವುದು? ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು ಮಿಶ್ರವಾಕ್ಯ. ಅನೇಕ ಮಿಶ್ರವಾಕ್ಯನ ಕಂಡುಹಿಡಿಯೋದು ಹೇಗೆ ಅಂತ ಹೇಳಿದ್ರೆ, ಒಂದು ಎರಡು ಎರಡಕ್ಕಿಂತ ಹೆಚ್ಚು ವಾಕ್ಯಗಳು ಬಂದರೆ ಅದನ್ನು ಮಿಶ್ರವಾಕ್ಯ ಅಂತ ಹೇಳ್ತೀವಿ. ಇದಕ್ಕೆ ಉದಾಹರಣೆ ಹೇಳಬೇಕಂದ್ರೆ, ರಾಮನು ಕಾಡಿಗೆ ಹೋದನು, ಅಲ್ಲಿ ಅವನು ಪಕ್ಷಿಗಳನ್ನು ಬೇಟೆಯಾಡಿದನು, ಆ ಪಕ್ಷಿಗಳನ್ನು ತಂದು ತನ್ನ ಸಹೋದರಿಗೆ ನೀಡಿದನು. ಇದರಲ್ಲಿ ಮೂರು ವಾಕ್ಯಗಳು ಬಂದಿದೆ. ಈ ಥರ ಬರುವಂತಹ ವಾಕ್ಯಗಳಿಗೆ ಮಿಶ್ರ ವಾಕ್ಯ ಅಂತ ಕರಿತೀವಿ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಹದಿನೆಂಟು, ಹರ್ಷ, ಆಶ್ಚರ್ಯ, ಸಂತೋಷ, ವಿಷಾದ, ದುಃಖ ಮುಂತಾದ ಭಾವನೆಗಳನ್ನು ಸೂಚಿಸುವ ಪದಗಳ ಮುಂದೆ ಈ ಚಿಹ್ನೆಯನ್ನು ಬಳಸಲಾಗುವುದು. ಇದಕ್ಕೆ ಉತ್ತರ ನಾಲ್ಕನೇದು ಭಾವಸೂಚಕ. ಯಾಕಂದರೆ ಆ ಹರ್ಷ, ಖುಷಿ, ಆಶ್ಚರ್ಯ ಇದೆಲ್ಲ ಸ ಭಾವನೆಗಳನ್ನು ವ್ಯಕ್ತಪಡಿಸುತ್ತೆ. ಸಂತೋಷ ಪಡುವುದು, ದುಃಖ ಪಡುವುದು, ಅಳುವುದು ಇದನ್ನೆಲ್ಲ ಭಾವನೆಗಳನ್ನು ವ್ಯಕ್ತಪಡಿಸುವುದರಿಂದ ಇದು ಭಾವಸೂಚಕ. ನೆಕ್ಸ್ಟು ಮುನ್ ಮುಂದಿನ ಪ್ರಶ್ನೆ ಹತ್ತೊಂಬತ್ತು, ಜ್ಞಾನ ಪದದ ವಿರುದ್ಧಾರ್ಥಕ ಪದ. ಜ್ಞಾನಕ್ಕೆ ಆಪೋಸಿಟ್ ಆದಂತಹ ವರ್ಡು ಆಪ್ಷನ್ ಮೂರು ಅಜ್ಞಾನ. ನೆಕ್ಸ್ಟು ಇಪ್ಪತ್ತನೇ ಪ್ರಶ್ನೆ, ಮಾತ್ಸರ್ಯ ಪದದ ಸಮಾನಾರ್ಥಕ ರೂಪ. ಮಾತ್ಸರ್ಯಕ್ಕೆ ಕರೆಕ್ಟು ಸೇಮ್ ಆದಂತಹ ಹೊಂದುವ ಪದ ಸಮಾನಾರ್ಥಕ ಪದ. ಇದಕ್ಕೆ ಆಪ್ಷನ್ ಒಂದು ಹೊಟ್ಟೆ ಕಿಚ್ಚು. ಮಾತ್ಸರ್ಯ ಅಂತ ಹೇಳಿದರೆ ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚನ್ನು ಪಡುವುದಕ್ಕೆ ಮಾತ್ಸರ್ಯ ಅಂತ ಹೇಳ್ತಾರೆ. ನೆಕ್ಸ್ಟ್ ಇಪ್ಪತ್ತೊಂದು, ಕನ್ನಡ ಕನ್ನಡದ ಮೊದಲ ರಾಷ್ಟ್ರಕವಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದವರು. ಇದಕ್ಕೆ ಕರೆಕ್ಟಾದ ಉತ್ತರ ಆಪ್ಷನ್ ಎರಡು ಎಂ ಗೋವಿಂದ ಪೈ. ಎಲ್ಲರೂ ರಾಷ್ಟ್ರಕವಿ ಅಂತ ಹೇಳ್ತಾ ಇದ್ದಂಗೆ ಕುವೆಂಪು ಅಂತ ನೆನಪಿಸ್ಕೊಳ್ತಾರೆ. ಆದರೆ ಕುವೆಂಪು ಇವರು ಮೊದಲನೇದಲ್ಲ, ಎರಡನೇ ರಾಷ್ಟ್ರಕವಿ. ಮೊದಲನೇ ಮೊಟ್ಟ ಮೊದಲನೇ ರಾಷ್ಟ್ರಕವಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದವರು ಎಂ ಗೋವಿಂದ ಪೈ. ಎರಡನೇ ರಾಷ್ಟ್ರಕವಿ ಕುವೆಂಪು, ನಂತರ ಮೂರನೇ ರಾಷ್ಟ್ರಕವಿ G S Shivarudrappa. Next app next ಪ್ರಶ್ನೆ ಇಪ್ಪತ್ತೆರಡು, ತದ್ದಿದಾಂತ ನಾಮಕ್ಕೆ ಉದಾಹರಣೆಯಾಗಿದೆ ಯಾವುದು? ಈ ಈ ನಾಲ್ಕು ಆಪ್ಷನಲ್ಲಿ ತದ್ದಿದಾಂತ ನಾಮಕ್ಕೆ ಉದಾಹರಣೆಯಾದಂತಹ ಆಪ್ಷನ್ ಅಂದರೆ ಆಪ್ಷನ್ ನಾಲ್ಕು ಬಳೆಗಾರ. ಬಳೆಗಾರ ಅನ್ನುವುದು ತದ್ದಿದಾಂತ ನಾಮ ಆಗಿದೆ. ನೆಕ್ಸ್ಟು ಇಪ್ಪತ್ತ್ಮೂರನೇ ಪ್ರಶ್ನೆ, ತೃತೀಯ ವಿಭಕ್ತಿ ಕಾರಕಾರ್ಥ. ಇದರಲ್ಲಿ ಬಂದಿರುವಂತಹ ಇದರಲ್ಲಿ ಕಾರಕಾರ್ಥ ಯಾವುದು ತೃತೀಯದ್ದು ಅಂತ ಹೇಳಿದ್ರೆ ಆಪ್ಷನ್ ನಾಲ್ಕು ಕರಣಾರ್ಥ ಅನ್ನುವುದು ತೃತೀಯ ವಿಭಕ್ತಿಯ ಕಾರಣ ಕಾರಕಾರ್ಥವಾಗಿದೆ. ನೆಕ್ಸ್ಟು ಇಪ್ಪತ್ನಾಲ್ಕನೇ ಪ್ರಶ್ನೆ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ನುಡಿಯುವುದೇ ದೇವಲೋಕ ಈ ವಚನದ ವಚನಕಾರರು. ಈ ವಚನವನ್ನು ಹೇಳಿದಂತಹ ಬರೆದಂತಹ ವಚನಕಾರರು ಯಾರು ಅಂತ ಹೇಳಿದ್ರೆ ಆಪ್ಷನ್ ಒಂದು ಬಸವಣ್ಣ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ಕರ್ನಾಟಕ ಸಂಗೀತ ಪಿತಾಮಹ ಎನಿಸಿದ ಪುರಂದರದಾಸರ ಕೀರ್ತನೆಗಳ ಅಂಕಿತ ಇದು. ಇವರಿಗೆ ಅಂದರೆ ಪುರಂದರದಾಸರ ಕೀರ್ತನೆಗಳ ಇವರಿಗೆ ನೀಡಿದಂಥ ಪುರಂದರದಾಸರಿಗೆ ಯಾವುದು ಅವರ ಅಂಕಿತ ನಾಮ ಅಂತ ಕೇಳಿದರೆ ಕರ್ನಾಟಕ ಸಂಗೀತ ಪಿತಾಮಹ. ಇದನ್ನು ಕೂಡ ಓದ್ಕೊಂಡ್ರೆ ನೀವು ಇದ ಪುರಂದರದಾಸರಿಗೆ ಕರ್ನಾಟಕ ಸಂಗೀತ ಪಿತಾಮಹ ಅಂತ ಕರೀತಾರೆ ಅನ್ನೋದು ಕೂಡ ಓದ್ಕೊ ತಿಳಿತೀವಿ. ಇದರಲ್ಲಿ ಇವರಿಗೆ ಪುರಂದರದಾಸರಿಗೆ ನೀಡಿದಂಥ ಕೀರ್ತನೆಗೆ ಅಂಕಿತ ಯಾವುದು, ಇವರ ಅಂಕಿತ ನಾಮ ಯಾವುದು ಅಂತ ಕೇಳಿದರೆ ಇವರ ಅಂಕಿತ ನಾಮ ಪುರಂದರ ವಿಠಲ. ಆಪ್ಷನ್ ಎರಡು ಕರೆಕ್ಟ್ ಆದಂಥ ಉತ್ತರ. ಫ್ರೆಂಡ್ಸ್, ಇಲ್ಲಿ ನಾವು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೈದು ಪ್ರಶ್ನೆಗಳನ್ನು ನೀಡಿ ಅದರ ಉತ್ತರಗಳನ್ನು ಕೂಡ ನೀಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಬೇಕಾದಂಥ ಜಿ ಪಿ ಎಸ್ ಟಿ ಆರಿಗೆ ಸಂಬಂಧಪಟ್ಟಂತೆ ಕನ್ನಡಕ್ಕೆ ಮುಂದಿನ ಪ್ರಶ್ನೆ ವಿಡಿಯೋದಲ್ಲಿ ಕೂಡ ಪ್ರಶ್ನೆಗೆ ಉತ್ತರವನ್ನು ನೀಡೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದೆ, ಸಹಾಯಕವಾಗಿದೆ ಜಿ ಪಿ ಎಸ್ ಟಿ ಆರಿಗೆ ಓದೋಕ್ಕೆ ಅಂತ ಅನಿಸಿದರೆ ನಮಗೆ ಕ ಲೈಕ್ ಮತ್ತು ನಮ್ಮ ಚಾನಲಿಗೆ Anjum Skillಗೆ ಲೈಕ್ ಮತ್ತು ಕಮೆಂಟ್ಸ್ ಮತ್ತು ಶೇರ್ ಮಾಡಿ. ಪ್ಲೀಸ್ ನಿಮ್ಮ ಕಮೆಂಟ್ಸ್ ಬಾಕ್ಸಲ್ಲಿ ನಮಗೆ ಕಮೆಂಟ್ಸನ್ನು ಬರೀರಿ. ನಿಮಗೆ ಮುಂದಿನ ಯಾವ ವಿಷಯಕ್ಕೆ ವಿಡಿಯೋಗಳನ್ನು ಮಾಡಬೇಕು ಅಂತ ಆ ವಿಷಯಕ್ಕೆ ನಾವು ವಿಡಿಯೋಗಳನ್ನು ಕೂಡ ಮಾಡ್ತೇವೆ. ಮತ್ತು ನಮ್ಮ ಚಾನಲನ್ನು please like and share subscri subscribe ಮಾಡಿ. ಮತ್ತು ನಾವು ಮುಂದಿನ ವಿಡಿಯೋದಲ್ಲಿ ನಿಮಗೆ ಬೇಕಾದಂತಹ ಜಿ ಪಿ ಎಸ್ ಟಿ ಆರಿಗೆ ರಿಲೇಟೆಡ್ ಸಮಾಜ ವಿಜ್ಞಾನ ಪಾಠಗಳಿಗೂ ಕೂಡ ವಿಡಿಯೋಗಳನ್ನು ಕಳಿಸ್ತೇನೆ. ತುಂಬ ಧನ್ಯವಾದಗಳು.